ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ತೊಂಬತ್ತ್ಮೂರು. ದೀಪುಳನ್ನು ಎಸ್ ವಿ ಪಿ ಕಾಲೇಜಿಗೆ ಅಡ್ಮಿಷನ್ ಮಾಡಿಸುವ ಸಲುವಾಗಿ ಮಾಧವಿ ದೀಪುಳೊಟ್ಟಿಗೆ ತನ್ನ ಕಾರಿನಲ್ಲಿ ಬಂದು ಇಳಿದಳು. ಕಾಲೇಜಿನ ಬೃಹತ್ ಕಟ್ಟಡ, ಆವರಣ, ಅಲ್ಲಿನ ಸ್ವಚ್ಛತೆ, ಶಿಸ್ತು ಎಲ್ಲವನ್ನು ನೋಡಿದವಳಿಗೆ ನಮ್ಮ ಘನತೆಗೆ ತಕ್ಕಂತಿದೆ ಎನಿಸಿತು. ಮಾಮ್, ಗೊಂಬೆ ಇಲ್ಲೇ ವರ್ಕ್ ಮಾಡೋದು. ಅವಳೆಷ್ಟು ಲಕ್ಕಿ ಅಲ್ಲ, ಇಷ್ಟು ದೊಡ್ಡ ಕಾಲೇಜಲ್ಲಿ ವರ್ಕ್ ಮಾಡೋದಂದರೆ ಅವಳ ರೆಪ್ಯುಟೇಷನ್ ಹೇಗಿರುತ್ತೆ. ಓ ಮೈ ಗಾಡ್, ಕಾಲೇಜ್ ಪಡ್ಡೆ ಹುಡುಗರ ಕ್ರಶ್ ಆಗಿರ್ತಾಳೆ ಅನಿಸುತ್ತೆ ನನ್ನ ಗೊಂಬೆ. ಶಟ್ ಅಪ್, ಗೊಂಬೆ ಅಂತೆ ಗೂಬೆ ಅಂತೆ. ಕಾಲೇಜಲ್ಲಿ ಕೆಲಸ ಮಾಡಿದಾಕ್ಷಣ ಅವಳ ಸ್ಟೇಟಸ್ ಜಾಸ್ತಿ ಆಗೋಕೆ ಅವಳು ಮಾಡ್ತಿರೋದು ಯಾವುದೇ ಕಾರ್ನರ್ ಟೇಬಲಲ್ಲಿ ಕೂರುವಂಥ ಕ್ಲರ್ಕ್ ಕೆಲಸ. ಅವಳು ನಮ್ಗೆ ಪರಿಚಯ ಅಂತ ಎಲ್ಲಿಯಾದರೂ ಹೇಳಿಕೊಂಡಿಯಾ ಮತ್ತೆ? ಹೋಗೋದು ನಿನ್ನೊಬ್ಬಳ ಮರ್ಯಾದೆಯಲ್ಲ, ಜೊತೆಗೆ ನಮ್ಮದು ಕೂಡ ಎಂದಿದ್ದಳು ಅಹಂಕಾರದಿಂದ. ದೀಪು ವಿಚಿತ್ರವಾಗಿ ನೋಡಿದವಳು, ಮಾಮ್ ನೀವು ಹೇಳ್ತಿರೋದು ಗೊಂಬೆ ಬಗ್ಗೆ ತಾನೇ ಎನ್ನುತ್ತಾ ಮಾತು ಮುಂದುವರೆಸುವಷ್ಟರಲ್ಲಿ ಗ್ರಂಥ್ ಅವರ ಪಕ್ಕದಲ್ಲೇ ಬಂದು ಬೈಕ್ ಪಾರ್ಕ್ ಮಾಡಿದ್ದ. ಮಾಧವಿ ಅವನತ್ತ ನೋಡಿದರಷ್ಟೇ, ಮಾತನಾಡಿಸಲಿಲ್ಲ. ತುಸು ಹಗುರವಾಗಿ ಮಾತಾಡಿದ ಮೇಲೆ ಮಕ್ಕಳ ಸಹವಾಸವೇ ಸಾಕು, ಇನ್ನು ಯಾರಿಂದ ಯಾವ ಮಾತು ಕೇಳುವುದು ಬೇಡ ಎಂದು ಮೌನವಾಗಿದ್ದಳು. ಬ್ರೋ, ನೀನಿಲ್ಲಿ ಗೊಂಬೆ ನೋಡೋಕೆ ಬಂದ್ಯಾ? ಹುಬ್ಬು ಕುಣಿಸಿ ಕಣ್ಣು ಹೊಡೆದಿದ್ದಳು. ಅವಳ ತಲೆಗೆ ಮೊಟಕಿದವ, ಚೋಟ್ ಮೆಣಸಿನ್ಕಾಯಿ ಎಷ್ಟು ಮಾತಾಡ್ತೀಯಾ? ಕಾಲೇಜ್ ಬಂದ ಮಾತ್ರಕ್ಕೆ ಮಾತುಗಳು ದೊಡ್ಡದಾಗೋದು ಬೇಕಿಲ್ಲ ಎಚ್ಚರಿಸಿದವ, ಅಪ್ಪಾಜಿ ಕಾಲ್ ಮಾಡಿ ಹೇಳಿದ್ರು, ಹಾಗಾಗಿ ಬಂದೆ. ಇಲ್ಲೇ ನಿಂತಿದ್ರೆ ಕ್ಯೂ ಜಾಸ್ತಿ ಆಗಿ ಕಾಲೇಜ್ ಸೀಟ್ಸ್ ಖಾಲಿಯಾಗಿ ಬಿಡುತ್ತೆ ಅಷ್ಟೆ. ಅವನು ಮುಂದೆ ನಡೆದರೆ ದೀಪು ಮಾಧವಿ ಹಿಂಬಾಲಿಸಿದ್ದರು. ಅದಾಗಲೇ ಐವತ್ತಕ್ಕಿಂತ ಹೆಚ್ಚು ಜನರ ಕ್ಯೂ ನಿರ್ಮಾಣವಾಗಿತ್ತು. ಮಾಧವಿ ಅದನ್ನು ನೋಡಿಯೇ ಬೆಚ್ಚಿದವಳು, ಓ ಗಾಡ್ ದೀಪು, ಇಷ್ಟು ದೊಡ್ಡ ಕ್ಯೂನಲ್ಲಿ ನಿಲ್ಲೋದಾ? ನೆವರ್. ನಿನ್ನ ಡ್ಯಾಡಿಗೆ ಕಾಲ್ ಮಾಡಿ ಯಾರತ್ರ ಆದರೂ ಇನ್ಫ್ಲೂಯೆನ್ಸ್ ಮಾಡಿಸೋದಕ್ಕೆ ಹೇಳು. ಗ್ರಂಥ್ ವ್ಯಂಗ್ಯವಾಗಿ ನಕ್ಕವ, ಹಣ ಕೊಟ್ಟು ಕಾಲೇಜ್ ಸೀಟ್ ಕೊಂಡುಕೊಳ್ಳಬಹುದು, ವಿದ್ಯೆಯನ್ನಲ್ಲ ಅನ್ನೋ ಮಾತನ್ನ ಈ ಕಾಲೇಜ್ ಬದಲಾಯಿಸಿದೆ. ಇಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್ ಬಳಸಿ ಸೀಟ್ ಪಡೆಯೋಕೆ ಸಾಧ್ಯ ಇಲ್ಲ. ಇಲ್ಲಿ ಎಂ ಎಲ್ ಎ ಮಗ ಆದರೂ ಸಾಲಾಗಿ ನಿಂತು ಅಡ್ಮಿಷನ್ ಮಾಡಿಸಬೇಕು. ಅದು ಇಲ್ಲಿನ ರೂಲ್ಸ್. ಸರಿ ಬ್ರೋ, ನಾನು ಕ್ಯೂನಲ್ಲಿ ನಿಲ್ತೀನಿ, ನೀವಿಬ್ಬರೂ ಇಲ್ಲೇ ಕೂತಿರಿ ಎಂದಿದ್ದಳು. ಗ್ರಂಥ್ ತುಸು ಯೋಚಿಸಿದವ, ನಿಶುಗೆ ನಾವು ಬಂದಿರೋ ವಿಷಯ ಹೇಳ್ತೀನಿ, ಆದರೆ ಅವಳು ಕೂಡ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಎಂದವ ಫೋನ್ ತೆರೆದಿದ್ದ. ಮಾಧವಿ ಸಿಡಿಮಿಡಿಗೊಂಡವಳು, ಅವಳು ಏನು ಮಾಡೋದಕ್ಕೆ ಆಗಲ್ಲ ಅನ್ನೋದು ಗೊತ್ತಿದೆ, ಸುಮ್ಮನೆ ಅವಳನ್ನು ಯಾಕೆ ಕರೆಯೋದು, ಎಲ್ಲರ ಎದುರಿಗೆ ಅವಮಾನ ಆಗೋದು ನಮಗೆ ಎಂದಿದ್ದರು ಮೆಲ್ಲಗೆ.
ಗ್ರಂಥ್ ಫೋನಿನಲ್ಲಿ ಅವಳೊಂದಿಗೆ ಮಾತಾಡುತ್ತಿದ್ದ, ಕೇಳಿಸಿಕೊಳ್ಳಲಿಲ್ಲ. ದೀಪು ಕೇಳಿಸಿಕೊಂಡವಳು ಏನಾಗಿದೆ ಈ ಮಾಮ್ಗೆ ಎಂದುಕೊಂಡಿದ್ದಳು. ಮಾಧವಿ ಸುತ್ತ ನೋಡುತ್ತಾ ಕುಳಿತಿದ್ದಳು. ಒಂದೆಡೆ ಲೇಡೀಸ್ಗಳೆಲ್ಲ ಕಾಟನ್ ಸೀರೆಯುಟ್ಟು ಕೊರಳಲ್ಲಿ ಕಾಲೇಜ್ ಐಡಿ ಧರಿಸಿ ಬರುತ್ತಿದ್ದವರನ್ನು ಕಂಡು ದೀಪುಳನ್ನು ಕೇಳಿದ್ದಳು, ಇವರೆಲ್ಲ ಲೆಕ್ಚರರ್ಸಾ? ಹೌದು ಮಾಮ್, ಇಲ್ಲಿ ಟೀಚರ್ಸ್ ಇದೇ ಡ್ರೆಸ್ ಕೋಡ್, ನನ್ನ ಸೀನಿಯರ್ ಒಬ್ರು ಹೇಳಿದ್ರು. ಅಷ್ಟರಲ್ಲಿ ನಿಶು ದೂರದಿಂದ ಬರುತ್ತಿರುವುದ ಕಂಡು ಮಾಧವಿ ಕಣ್ಣು ಕಿರಿದಾಗಿಸಿದ್ದಳು. ಅವಳೂ ಅದೇ ಬಣ್ಣದ ಸೀರೆ ಉಟ್ಟಿದ್ದಳಲ್ಲ, ಇವಳ್ಯಾಕೆ ಈ ಸೀರೆ ಉಟ್ಟಿದ್ದಾಳೆ ಒರಟಾಗಿ ಕೇಳಿದ್ದಳು. ದೀಪು ಮುಖದಲ್ಲಿ ನಗು ಅರಳಿಸಿದ್ದಳು. ಇಷ್ಟೊತ್ತು ನನ್ನ ಗೊಂಬೆಯನ್ನು ಕ್ಲರ್ಕ್ ಅವಮಾನ ಎಂದೆಲ್ಲ ಮಾತಾಡುತ್ತಿದ್ದವರಿಗೆ ಇದೀಗ ಉತ್ತರಿಸುವ ಸಮಯ. ಹೌದು ಮಾಮ್, ನನ್ನ ಗೊಂಬೆ ಇಷ್ಟು ದೊಡ್ಡ ಕಾಲೇಜಿನಲ್ಲಿ ಮ್ಯಾಥ್ಸ್ ಲೆಕ್ಚರರ್ ಅಂದಮೇಲೆ ಅವಳಿಗೂ ಅದೇ ಡ್ರೆಸ್ ಇರುತ್ತೆ ಅಲ್ವಾ? ಮಾಧವಿ ತನ್ನ ಕಿವಿಯನ್ನೇ ತಾನು ನಂಬದಾದಳು. ಏನಂದೆ, ಇನ್ನೊಮ್ಮೆ ಹೇಳು. ನೀವು ಸರಿಯಾಗಿ ಕೇಳಿಸಿಕೊಂಡಿದ್ದೀರಾ, ನನ್ನ ಗೊಂಬೆಗೆ ಸ್ಯಾಲರಿ ಲಕ್ಷದಲ್ಲಿ ಬರೋದು. ಆದರೂ ಅವಳಿಷ್ಟು ಸಿಂಪಲ್ ಅಲ್ವಾ? ಇನ್ನೂ ಕೆಲವರು ಇರ್ತಾರೆ, ಮೂರು ಕಾಸಿನ ಪ್ರಯೋಜನ ಇಲ್ಲದಿದ್ದರೂ ಶೋಕಿಗೇನೂ ಕಡಿಮೆ ಇಲ್ಲ. ಮಾಧವಿಗೆ ಅವಳ ಯಾವ ಮಾತುಗಳೂ ತಲೆಗೆ ಹೋಗಲೇ ಇಲ್ಲ. ಲಕ್ಷದಲ್ಲಿ ಸಂಬಳ, ಹಾಗೆ ಅವಳು ಇಷ್ಟು ದೊಡ್ಡ ಕಾಲೇಜಿನಲ್ಲಿ ಲೆಕ್ಚರರ್ ಎಂಬುದಷ್ಟೇ ಹೋಗಿದ್ದು. ಹೇಗೆ ಸಾಧ್ಯ? ಇಲ್ಲ, ದೀಪುಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಷ್ಟೆ. ನಾನು ಬಿಕಾರಿ ಎಂದಾಗಲೇ ಬಾಯಿ ತೆರೆದು ರಂಪ ಮಾಡಿರುತ್ತಿದ್ದಳು. ಸುಮ್ಮನಿದ್ದಳು ಅಂದರೆ ಅವಳ ಯೋಗ್ಯತೆ ಏನಂತ ಅದರಲ್ಲೇ ಅರ್ಥ ಆಗುತ್ತೆ. ನಿಶು ಬಂದವಳು ಗ್ರಂಥ್ನತ್ತ ನಗು ಚೆಲ್ಲಿದ್ದಳು. ಬಂದು ತುಂಬ ಹೊತ್ತಾಯಿತಾ? ಇಲ್ಲ, ಸ್ವಲ್ಪ ಸಮಯ ಆಯ್ತಷ್ಟೆ, ಅವನದು ಸರಳ ಉತ್ತರ. ಅತ್ತಿಗೆ, ಈ ಸಾರಿ ನಿಮಗೆ ಹೇಳಿ ಮಾಡಿಸಿರೋ ಹಾಗಿದೆ. You look beautiful. Thank you Deepu ಎಂದವಳು ಏನೋ ನೆನಪಾದಂತೆ ಅತ್ತಿಗೆ ಅಂತ ಕರೆದೆಯಾ ಎಂದಿದ್ದಳು. ಅವಳು ದೀಪು ಬಳಿ ಯಾವ ವಿಷಯವನ್ನೂ ಹೇಳಿರಲಿಲ್ಲವಲ್ಲ. ಹೌದು ಅತ್ತಿಗೆ, ಕೆಲವರು ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೇನೂ ತಿಳಿಯೋದಿಲ್ಲ ಅಂದುಕೊಂಡಿರ್ತಾರೆ. ಇರೋಳು ಒಬ್ಳೇ ತಂಗಿ, ನನ್ನತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅನ್ನೋದೇನಾದರೂ ಇದೆಯಾ ಇವನಿಗೆ? ಸೊಂಟಕ್ಕೆ ಗಿಲ್ಲಿದವಳು ಅವನು ಕೋಪದಿಂದ ನೋಡಿದೊಡನೆ, ಅತ್ತಿಗೆ ನಿಮಗೆ ಗೊತ್ತಾ, ನಿಮ್ಮನ್ನು ಲವ್ ಮಾಡೋದಕ್ಕೆ ಐಡಿಯಾ ಕೊಟ್ಟಿದ್ದೇ ನಾನು. ಪ್ರಾಮಿಸ್, ಅವತ್ತು ಮ್ಯಾಥ್ಸ್ ಹೇಳಿಸ್ಕೊಳ್ಳೋಕೆ ಮನೆಗೆ ಬಂದಾಗ ನೀವು ಗಸಗಸೆ ಪಾಯಸ ಮಾಡ್ತಿದ್ರಲ್ಲ ಆಗ, ಮತ್ತು ಈಗ ನಿಮ್ಮಿಬ್ಬರ ವಿಷಯ ಡ್ಯಾಡಿ ನನಗೆ ಮೊನ್ನೆ ಹೇಳಿದರು ಎಂದಿದ್ದಳು. ಮಾಧವಿಗೆ ಎಲ್ಲ ಮಾತುಗಳು ಇರಿಟೇಟ್ ಮಾಡುತ್ತಿದ್ದವು. ದೀಪು, ಸಾಕು ಮಾತು, ಬಂದಿರೋದು ನಿನ್ನ ಅಡ್ಮಿಷನ್ ಸಲುವಾಗಿ. ಇಲ್ಲಿ ನಿಂತು ಮಾತಾಡೋದ್ರಿಂದ ಯಾರೂ ಬಂದು ಅಡ್ಮಿಷನ್ ಮಾಡಿಸೋದಿಲ್ಲ. ನಿಶು ಮುಖ ಪೆಚ್ಚಾಗಿಸಿದವಳು, ಹೌದು ದೀಪು, ಇಲ್ಲಿನ ರೂಲ್ಸ್ ಪ್ರಕಾರ ನಾನು ಹಾಗೆಲ್ಲ ಇನ್ಫ್ಲುಯೆನ್ಸ್ ಮಾಡಿಸುವಂತಿಲ್ಲ. ಆದರೆ ನನ್ನ ಮುದ್ದು ನಾದಿನಿ ಸಲುವಾಗಿ ಪೇರೆಂಟ್ಸ್ ಜಾಗದಲ್ಲಿ ನಿಂತು ಅಪ್ಲಿಕೇಶನ್ ಫಾರ್ಮ್ ತಗೋಬೋದಲ್ಲ? ಅಯ್ಯೋ ಅತ್ತಿಗೆ, ನೀವು ಕ್ಯೂ ನಿಲ್ಲೋದು ಬೇಡ, ಅಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ನಾನೇ ನಿಲ್ತೀನಿ ಎಂದಿದ್ದಳು. ನಿಶು ಮುಗುಳ್ನಕ್ಕವಳು ನೀನು ನಿಲ್ಲೋದು ಬೇಡ, ನಾನು ಮಾರ್ನಿಂಗ್ ಬಂದಾಗ ಇಷ್ಟು ಜನ ಇರಲಿಲ್ಲ. ಹಾಗಾಗಿ ಸಾಲಿನಲ್ಲಿ ನಿಂತು ನಾನೇ ಫಾರ್ಮ್ ತಗೊಂಡಿದ್ದೀನಿ. ಬೇಗ ಫಿಲ್ ಮಾಡಿ ಅಡ್ಮಿಷನ್ ಮಾಡಿಸೋಣ ಎಂದಿದ್ದಳು. ಬೇಗನೆ ಅಡ್ಮಿಷನ್ಸ್ ಮುಗಿದಿತ್ತು. ಅಲ್ಲಿಯೇ ಕ್ಯಾಂಟೀನ್ ಹೋದವರು ನಾಲ್ಕು ಜ್ಯೂಸ್ ಆರ್ಡರ್ ಮಾಡಿ ಕೂತಿದ್ದರು. ಊಟಕ್ಕೆಂದು ಬಂದಿದ್ದ ನಾಲ್ಕೈದು ಲೆಕ್ಚರರ್ ನಿಶುಳನ್ನು ಕಂಡು ಹತ್ತಿರ ಬಂದು ಮಾತಾಡಿಸಿದ್ದರು. ನಿಶ್ಚಿತಾ ಮೇಡಂ, ಊಟ ಆಯ್ತಾ? ಇಷ್ಟು ಬೇಗ ಕಾಲೇಜ್ ಬಂದಿದ್ದೀರಾ? ಅಂದಾಗೆ ಇವರು ಎಂದಿದ್ದರು ಗ್ರಂಥ್ನನ್ನು ತೋರಿ. ನಿಶು ಏನೆಂದು ಪರಿಚಯಿಸಲಿ ಗ್ರಂಥ್ಗೆ ಇಷ್ಟ ಆಗುತ್ತೋ ಇಲ್ವೋ ಯೋಚಿಸುತ್ತಿದ್ದಳು. ಗ್ರಂಥ್ ಅವರಿಗೆಲ್ಲ ಕೈ ನೀಡಿ ಪರಿಚಯಿಸಿಕೊಂಡವ ನಿಶ್ಚಿತಾ ಫ್ಯೂಚರ್ ಹಸ್ಬೆಂಡ್ ಎಂದಿದ್ದ ನಗುಮೊಗದಿಂದಲೇ. ನಿಶು ಅಚ್ಚರಿಯಿಂದ ಅವನತ್ತ ನೋಡಿದ್ದಳು. ಮೊದಲೆಲ್ಲ ಮುಖ ಊದಿಸಿಕೊಂಡು ಯಾರೊಂದಿಗೂ ಬೆರೆಯದೆ ಇರುತ್ತಿದ್ದವ ಇಂದು ಅದೆಷ್ಟು ಬದಲಾಗಿದ್ದಾನೆ. ನನಗಾಗಿ ಮನಸ್ಸು ಒಲಿದರೆ ನಾಚಿಕೆಯಿಂದ ಕೆಂಪಾಗಿದ್ದಳು. ನೈಸ್ ಪೇರ್ ನಿಶ್ಚಿತಾ ಮೇಡಂ, ಹಾಗೆ ಗುಡ್ ಚಾಯ್ಸ್ ಗ್ರಂಥ್ ಸರ್. ಈಕೆ ಸ್ಟೂಡೆಂಟ್ಸ್ ಫೇವರೇಟ್ ಟೀಚರ್ ಅಷ್ಟೇ ಅಲ್ಲ, ಕಾಲೇಜಿನಲ್ಲಿ ಇರುವ ಎಲ್ಲ ಸ್ಟಾಫ್ಸ್ಗಳೊಂದಿಗೆ ಒಂದು ಚಿಕ್ಕ ಕಲಹವನ್ನು ಮಾಡಿಕೊಳ್ಳದೆ ನಗ್ತಾ ಪ್ರತಿಯೊಬ್ಬರ ನೆರವಿಗೆ ಬರುವಂತಹ ಸಹೃದಯಿ ಎಂದಿದ್ದರು. ಗ್ರಂಥ್ ತಲೆದೂಗಿದ್ದ. ಅವನಿಗೆಂದೋ ತಿಳಿದಿದೆ ಅವನ ಆಯ್ಕೆ the best ಎಂಬುದು. ನಿಶು ಮನಸ್ಸಿನಲ್ಲೇ ಇಲ್ಲ ನನ್ನ ಆಯ್ಕೆಯೇ ಬೆಸ್ಟ್, ಗ್ರಂಥ್ನ ಪಡೆಯೋಕೆ ನಾನು ತುಂಬ ಅದೃಷ್ಟ ಮಾಡಿದ್ದೇನೆ ಎಂದುಕೊಂಡವಳ ಕಣ್ಣಿನಲ್ಲಿ ಅವನೆಡೆಗೆ ಆರಾಧನಾ ಭಾವ ತುಂಬಿತ್ತು. ಅದೇ ಸಮಯಕ್ಕೆ ಗ್ರಂಥ್ ಅವಳತ್ತಲೇ ನೋಡುತ್ತಿದ್ದವ ಏನು ಎಂಬಂತೆ ಕಣ್ಣಿನಲ್ಲೇ ಕೇಳಿದರೆ ಏನಿಲ್ಲ ಎಂಬಂತೆ ತಲೆ ಆಡಿಸಿದ್ದಳು. ಜ್ಯೂಸ್ ಬಂದಿತ್ತು. ದೀಪು, ನಿಶು, ಗ್ರಂಥ್ ನಗುತ್ತಾ ಜ್ಯೂಸ್ ಕುಡಿದರೆ ಮಾಧವಿಗೆ ಇನ್ನು ಯಾವ ಅನುಮಾನವೂ ಉಳಿದಿರಲಿಲ್ಲ ನಿಶು ಲೆಕ್ಚರರ್ ಎಂಬುದರ ಬಗ್ಗೆ. ಅವಳ ಗಂಟಲಿನಿಂದ ಜ್ಯೂಸ್ ಇಳಿಯದೇ ಹೋದಾಗ ಕಣ್ಣು ಮುಚ್ಚಿ ಕಷ್ಟದಿಂದ ಕುಡಿದವಳು ತಾನು ಕಾರ್ ಬಳಿ ಇರುವುದಾಗಿ ಹೇಳಿ ಅಲ್ಲಿಂದ ಹೊರಬರುತ್ತಾಳೆ. ಮುಂದುವರಿಯುವುದು.